ನಮಗೆ ಯೋಗ್ಯವಾದ ರೇಟ್ ಘೋಷಣೆ ಆಗ್ಬೇಕಾಗೈತಿ. ಇವತ್ತ ಸುಮಾರು ಮೂವತ್ತು ಕಾರ್ಖಾನೆ ಅದಾವು. ಕಬ್ಬು ಬೆಳೆಗಾರ ಯಾರು ಹೆದರ್ಬೇಕಾಗಿಲ್ಲ. ಅವರು ಒಂದ್ ತಾರೀಕು ಒಳಗಾಗಿ ಕಬ್ಬಿನ ಬೆಲೆ ನಿಗದಿ ಮಾಡೇ ಮಾಡ್ತಾರೋ, ನಮಗ್ ಕೂಡ ಭರವಸೆ ಐತಿ. ರೈತರು ಯಾರು ಕೂಡ ಆತಂಕ ಪಡಬೇಡ್ರಿ. ನಿಮಗೆ ಎರಡ್ನೂರು ರೂಪಾಯಿ, ನಾಲ್ಕುನೂರು ರೂಪಾಯಿ ಇವತ್ತು ರೇಟ್ ಹೆಚ್ಚು ಸಿಗಲಿ ಅಂತೇಳಿ ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಕಬ್ಬು ಬೆಳೆಗಾರ ಹೋರಾಟ ಮಾಡತ್ತು. ತಾವೆಲ್ಲರೂ ಕೂಡ ನೀವು ನಮ್ಮ ವೈರಿಗಳಾಗ್ಬೇಡ್ರಿ. ದಯವಿಟ್ಟು ತಾವೆಲ್ಲ ಸಹಕಾರ ಮಾಡ್ರಿ. ಒಂದನೇ ತಾರೀಕು ಇವ್ರು ಏನಾರ ಸ್ಪಂದಿಸಿದ್ರ ಇಡೀ ಜಿಲ್ಲೆಯಲ್ಲಿ ಇರ್ತಕ್ಕಂತ ಎಲ್ಲಾ ರೈತರು ಬೀದಿಗೆ ಬರ್ರಿ, ತಾನ ಕಬ್ಬಿನ ಬೆಲೆ ನಿಗದಿ ಆಗ್ತದೆ ಅಂತೇಳಿ ಇವತ್ತು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ವಿ.
ಡಿ ಸಿ ಅವ್ರು ಭೇಟಿಯಾಗಿದ್ರಿ, ಇವತ್ತು ಏನ್ ಹೇಳಿದ್ರಿ ಸರ್?
ಜಿಲ್ಲಾಧಿಕಾರಿ ಕೂಡ ಇವತ್ತು ಕೂಡ ನಿನ್ನೆ ಕೂಡ ಅವ್ರಿಗೆ ಭೇಟಿಯಾಗಿ ಹೇಳಿದ್ವಿ. ಶುಗರ್ ಕಮಿಷನರ್ ಕೂಡ ಮಾತಾಡಿದ್ವಿ. ನಿನ್ನ ರಾತ್ರಿ ಏಳುವರೆ ಎಂಟು ಗಂಟೆಕ ಇಡೀ ಬೆಳಗಾವಿ, ಬಾಗಲಕೋಟೆ, ಬಿಜಾಪುರ ಇರ್ತಕ್ಕಂತ ಎಲ್ಲಾ ಕಾರ್ಖಾನೆ ಒಳಗ ಎಚ್ ಎನ್ ಟಿ ಒಳಗ ಮೋಸ ಮಾಡತ್ತಾರ. ಇಪ್ಪತ್ತು ಕಿಲೋಮೀಟರ್ ಇವತ್ತು ಕಬ್ಬು ತಂದ್ ನಮಗ್ ಕೊಡಕ್ ಕಬ್ಬು ಒಯ್ತಾರೋ ಅವ್ರು. ನೂರು ಕಿಲೋಮೀಟರ್ ತಂದಿರ್ತಕ್ಕಂಥದ್ದು ಕೂಡ ಇಪ್ಪತ್ತು ಕಿಲೋಮೀಟರ್ ಮೇಲೆ ತಲೆ ಮೇಲೆ ಹಾಕಿ ರೈತರನ್ನ ಎಚ್ ಎನ್ ಟಿ ಒಳಗೆ ಇವತ್ತ ಏಳ್ನೂರು ರೂಪಾಯಿ ತಗೋದು ಹೋಗಿ ಒಂಬತ್ನೂರು ರೂಪಾಯಿ, ಒಂಬತ್ನೂರ ತೊಂಬತ್ತ ಇಪ್ಪತ್ತ ತಗೋತಕ್ಕಂಥದ್ದು ಮಾಡತ್ತಾರೋ. ಅದನ್ನ ತಕ್ಷಣ ಇವ ಜಿಲ್ಲಾಡಳಿತ ಮತ್ತು ಶುಗರ್ ಕಮಿಷನರ್ ಬಂದ ಅದನ್ನು ಕೂಡ ಮೀಟಿಂಗ್ ಮಾಡಿ ರೈತರಿಗೆ ನ್ಯಾಯ ಕೊಡ್ತಕ್ಕಂಥ ಕೆಲಸ ಮಾಡ್ಬೇಕಂತ ಎಚ್ಚರಿಕೆ.
ರಾಜಸ್ಥಾನ, ಗುಜರಾತ್ ನಾಲ್ಕು ಸಾವಿರದ ಇನ್ನೂರು ರೂಪಾಯಿ ಕೊಡತ್ತಾರ ಸರ್. ಕರ್ನಾಟಕದ ಏನು ರಾಜಕೀಯ ನಾಯಕರದೈತಿ.
ಗುಜರಾತ್ದಾಗ ನಾಲ್ಕೂವರೆ ಸಾವಿರ ರೂಪಾಯಿ ಕೊಡ್ತಾರೋ, ಇವತ್ತ ಬೇರೆ ಬೇರೆ ರಾಜ್ಯದಾಗ ಕೂಡ ಇಲ್ಲಿಕ್ಕಿಂತ ಹೈಯೆಸ್ಟ್ ರೇಟ್ ಕೊಡ್ತಾರೋ. ಇದೆಲ್ಲ ಕೂಡ ಇವತ್ತ ನಮ್ಮ ರೈತರಿಗೆ ಗೊತ್ತೈತಿ. ಆದ್ರೂ ಕೂಡ ಇವತ್ತ ಕಾರ್ಖಾನೆ ಮಾಲೀಕರ ಸರ್ಕಾರ ಕೂಡ ಇಲ್ಲಿ ಶುಗರ್ ಲಾಬಿಗೆ ಮಣದು ಸರ್ಕಾರ ಏನಾಗಿ.